ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ವಾಗ್ದಾನವಾದ ಆತ್ಮರೇ, ನಮ್ಮಲ್ಲಿ ಇಳಿದು ಬನ್ನಿರಿ, ಶಕ್ತಿಯುತ ದೇವರಾತ್ಮನೇ ಅಭಿಷೇಕ ಮಾಡ ಬನ್ನಿರಿ. ವಾಗ್ದಾನವಾದ ಆತ್ಮರೇ, ನಮ್ಮಲ್ಲಿ ಇಳಿದು ಬನ್ನಿರಿ, ಶಕ್ತಿಯುತ ದೇವರಾತ್ಮನೇ ಅಭಿಷೇಕ ಮಾಡ ಬನ್ನಿರಿ. ಆತ್ಮರೇ, ಪವಿತ್ರಾತ್ಮರೇ, ನಮ್ಮಲ್ಲಿ ನೆಲೆಸ ಬನ್ನಿರಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ ಜೀವಸ್ವರ ಪ್ರಕಟಣಾ ಗ್ರಂಥ ಏಳನೇ ಅಧ್ಯಾಯ. ಇದರ ಟೈಟಲ್ ನೋಡುವುದಾದರೆ ಮುದ್ರೆಯೊತ್ತಿಸಿಕೊಂಡ ಮಹಾನುಭಾವರು. ಮುದ್ರೆ, ದೇವರಿಂದ ಅನುಗ್ರಹಿಸಲ್ಪಡುವಂತ ಮುದ್ರೆಯ ಕುರಿತು ನಾವಿಲ್ಲಿ ಮಾತನಾಡುತ್ತೇವೆ. ಇದು ಬಹಳ ದೊಡ್ಡ ಸಬ್ಜೆಕ್ಟು, ಆದರೂ ಸಹ ನಮಗೆ ಬೇಕಾದಷ್ಟು ಜ್ಞಾನವನ್ನ ಈ ಸಮಯದಲ್ಲಿ ಪಡೆದುಕೊಳ್ಳಲು ಪವಿತ್ರಾತ್ಮರು ನಮಗೆ ನೆರವು ನೀಡಲಿ. Praise the Lord, hallelujah. ಇದಾದ ಬಳಿಕ ನಾನು ಮತ್ತೊಂದು ದಿವ್ಯ ದರ್ಶನವನ್ನು ಕಂಡೆ. ನಾಲ್ಕು ಮಂದಿ ದೇವದೂತರು ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ನಿಂತಿದ್ದರು. ಭೂಮಿಯ ಮೇಲಾಗಲಿ, ಸಮುದ್ರದ ಮೇಲಾಗಲಿ, ಮರಗಳ ಮೇಲಾಗಲಿ ಗಾಳಿ ಬೀಸದಂತೆ ಭೂಮಿಯ ನಾಲ್ಕು ದಿಕ್ಕಿನ ಗಾಳಿಯನ್ನು ಅವರು ತಡೆ ಹಿಡಿದಿದ್ದರು. ಈ ಗಾಳಿ ಪವಿತ್ರಾತ್ಮರ ಗಾಳಿ, ಇದು ಜೀವದ ಗಾಳಿ. ಓಕೆ. ಆಗ ಪೂರ್ವ ದಿಕ್ಕಿನಿಂದ ಮತ್ತೊಬ್ಬ ದೇವದೂತನು ಏರಿ ಬಂದನು. ಅವನು ಜೀವಸ್ವರೂಪಿಯಾದ ದೇವರ ಮುದ್ರೆಯನ್ನು ಕೈಯಲ್ಲಿ ಹಿಡಿದಿದ್ದನು. ಅವನು ಭೂಮಿಗೂ ಸಮುದ್ರಕ್ಕೂ ಕೇಡನ್ನು ಮಾಡುವ ಅಧಿಕಾರವನ್ನು ಪಡೆದಿದ್ದ ನಾಲ್ಕು ಮಂದಿ ದೂತರಿಗೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ದೇವದೂತರುಗಳು ನಿಂತಿದ್ದರು. ಈ ನಾಲ್ಕು ದೇವದೂತರುಗಳು ಭೂಮಿಯ ಮೇಲೆ ನಾಶನವನ್ನ ಉಂಟು ಮಾಡಲು, ಭೂಮಿಯ ಜನರನ್ನ ಸಂಹರಿಸುವುದಕ್ಕಾಗಿ ಕಳುಹಿಸಲ್ಪಟ್ಟವರು. ಈ ನಾಲ್ಕು ದೇವದೂತರು ಗಾಳಿಯನ್ನ ತಡೆ ಹಿಡಿದು ಭೂಮಿಯ ಮೇಲೆ ನಾಶನವನ್ನು, ಕೇಡನ್ನು ಉಂಟು ಮಾಡಲು ಸಿದ್ಧರಿರುವಾಗ ಮತ್ತೊಬ್ಬ ದೇವದೂತನು ಆ ನಾಲ್ಕು ಮಂದಿ ದೇವದೂತರಿಗೆ ಈ ರೀತಿ ಹೇಳುತ್ತಾನೆ. ಆ ಮತ್ತೊಬ್ಬ ದೇವದೂತನ ಕೈಯಲ್ಲಿ ಜೀವ ಸ್ವರೂಪಿಯಾದ ದೇವರು ಕೊಟ್ಟಂತ ಮುದ್ರೆ ಇತ್ತು. Praise the Lord, hallelujah. ನಮ್ಮ ದೇವರ ದಾಸರಿಗೆ, ಮೂರನೇ ವಚನ, ನಮ್ಮ ದೇವರ ದಾಸರಿಗೆ ಹಣೆಯ ಮೇಲೆ ನಾವು ಮುದ್ರೆಯೊತ್ತುವ ತನಕ ಭೂಮಿಗಾಗಲಿ ಸಮುದ್ರಕ್ಕಾಗಲಿ ಇಲ್ಲವೇ ಮರಗಳಿಗಾಗಲಿ ಕೇಡನ್ನು ಮಾಡಬೇಡಿ. ದೇವರ ದಾಸರು, ನನ್ನ ಎಲ್ಲಾ ದಾಸ ದಾಸಿಯರು, ಪ್ರಭು ಯೇಸುವನ್ನ ನಂಬಿರುವ ಪ್ರತಿಯೊಬ್ಬರ ಮೇಲೆ ದೇವದೂತನು ಒಂದು ವಿಶೇಷವಾದ ಮುದ್ರೆಯನ್ನು ಹೊತ್ತುವ ತನಕ ನೀವು ನಾಶನದ ಕಾರ್ಯಕ್ಕೆ ಕೈ ಹಾಕಬಾರದು. ಉದಾಹರಣೆಗೆ ನೋಡಿ, ಆ ಈಜಿಪ್ಟ್ ದೇಶದಿಂದ ಇಸ್ರಾಯೇಲರನ್ನ ಬಿಡುಗಡೆ ಮಾಡುವುದಕ್ಕೆ ಮೊದಲು ದೇವರು ಮೋಶೆಯ ಮುಖಾಂತರ ಒಂದು ಆಜ್ಞಾಪನೆ ಮಾಡಿದ್ದರು. ಯಾರ ಮನೆಯ ಬಾಗಿಲುಗಳು ಯೇಸುವಿನ ರಕ್ತದಿಂದ ಮುದ್ರಿಸಲ್ಪಟ್ಟಿರುತ್ತದೋ ಅದರೊಳಗಡೆ ನಾಶನದ ದೂತ ಹೋಗಲು ಸಾಧ್ಯವಿಲ್ಲ ಎಂಬುದಾಗಿ. ತದನಂತರವೇ ಆ ಈಜಿಪ್ಟ್ ದೇಶದಲ್ಲಿ ನಾಶನ ಉಂಟಾದುದನ್ನ ನಾವು ನೋಡುತ್ತೇವೆ. ಅದೇ ರೀತಿಯಲ್ಲಿ ರಹಾಬಳನ್ನ ಜೆರಿಕೋ ನಗರದಿಂದ ಸಂರಕ್ಷಣೆ ಮಾಡಿದ ನಂತರವೇ ರಹಾಬಳು ಆ ಗೂಢಾಚಾರರೊಂದಿಗೆ, ಇಸ್ರಾಯೇಲಿನ ಗೂಢಾಚಾರರೊಂದಿಗೆ ಮಾಡಿಕೊಂಡ ಒಡಂಬಡಿಯ ಒಡಂಬಡಿಕೆಯ ನಿಮಿತ್ತ ಕೆಂಪು ದಾರವನ್ನು ಆಕೆಯ ಮನೆಯ ಕಿಟಕಿಯ ಬಾಗಿಲ ಬಳಿ ಬಿಟ್ಟಿದ್ದಳು. ಆ ಕೆಂಪು ದಾರ ಇದ್ದ ಕಾರಣ ಅವರ ಮನೆಯಲ್ಲಿದ್ದ ಸಮಸ್ತರನ್ನು ವಿಶ್ವಾಸ ಮಾಡಿದ್ದು ರಹಾಬಳು ಒಬ್ಬಳಾದರೂ ಸಹ ಆಕೆಯ ವಿಶ್ವಾಸದ ನಿಮಿತ್ತ ಇಡೀ ಕುಟುಂಬಸ್ಥರನ್ನ ಆ ಜೆರಿಕೋ ನಗರದಿಂದ ಹೊರಗಡೆ ಕರೆದುಕೊಂಡು ಬಂದು ತದನಂತರ ಜೆರಿಕೋ ನಗರವನ್ನ ಸುಡಲಾಯಿತು. ಆ ಈವನ್ ಸೊದೋಮ್ ಗೊಮೋರ ಪಟ್ಟಣದಲ್ಲಿ ದೇವರು ನಾಶನವನ್ನ ಬೆಂಕಿ ಗಂಧಕದ ಮಳೆ ಸುರಿದು ನಾಶ ಮಾಡಬೇಕೆನ್ನುವ ಸಮಯದಲ್ಲಿ ಸಹ ದೇವರು ಮೊಟ್ಟ ಮೊದಲು ಲೋಟ ಮತ್ತು ಅವನ ಕುಟುಂಬವನ್ನ ಅಲ್ಲಿಂದ ಹೊರಗಡೆ ತಂದು ತದನಂತರ ನಾಶನಕ್ಕೆ ಮುಂದಾದರು. ಇದರ ಅರ್ಥ ಏನು? ದೇವರ ದಾಸರಿಗೆ ಹಣೆಯ ಮೇಲೆ ಮುದ್ರೆ ಒತ್ತಬೇಕು. ಮುದ್ರೆ ಒತ್ತ ಮುದ್ರೆ ಒತ್ತಲ್ಪಟ್ಟವರನ್ನ ಸಂಹಾರಕ ದೂತನು ಮುಟ್ಟಲು ಸಾಧ್ಯವಿಲ್ಲ. ಆಮೇನ್. ನನ್ನ ಯೇಸು ನನ್ನ ರಕ್ಷಕ. ದೇವದಾಸರ ಮೇಲೆ ಒತ್ತಲ್ಪಟ್ಟ ಮುದ್ರೆ ಯಾವುದೆಂಬುದನ್ನು ಮುಂದಿನ ವಚನಗಳಲ್ಲಿ ನಾವು ನೋಡೋಣ. ಆದ್ದರಿಂದ ಧೈರ್ಯವಾಗಿರಿ. ಏನೇ ಕೆಡುಕು, ಏನೇ ಆ ಕೆಡುಕು ನಿಮ್ಮಲ್ಲಿ, ನಿಮ್ಮ ನೀವಿರುವ ಸ್ಥಳಗಳಲ್ಲಿ ಸಂಭವಿಸಿದರೂ ನಿಮ್ಮ ಮೇಲೆ ದೇವರ ಮುದ್ರೆ ಇದೆ ಅನ್ನುವ ರೀತಿಯಲ್ಲಿ ನೀವು ಸುರಕ್ಷಿತರು. ನನ್ನ ಯೇಸು ನನ್ನ ರಕ್ಷಕ. ದೈವಿಕ ಸಂರಕ್ಷಣೆಯ ಕೋಟೆಯ ಒಳಗಡೆ ಇದ್ದೇವೆ ನಾವು. ನಮ್ಮ ದೇವರ ದಾಸರಿಗೆ ಹಣೆಯ ಮೇಲೆ ನಾವು ಮುದ್ರೆಯೊತ್ತುವ ತನಕ ಭೂಮಿಗಾಗಲಿ ಸಮುದ್ರಕ್ಕಾಗಲಿ ಇಲ್ಲವೇ ಮರಗಳಿಗಾಗಲಿ ಕೇಡನ್ನು ಮಾಡಬೇಡಿ ಎಂದು ಗಟ್ಟಿಯಾಗಿ ಕೂಗಿ ಹೇಳಿದನು. ಮುದ್ರೆ ಒತ್ತಿಸಿಕೊಂಡವರ ಸಂಖ್ಯೆ ನನಗೆ ಕೇಳಿ ಬಂತು. ಇಸ್ರಾಯೇಲರು ಪ್ರತಿಯೊಂದು ಕುಲದಲ್ಲಿ ಮುದ್ರೆ ಒತ್ತಿಕೊಂಡವರು ಒಂದು ಲಕ್ಷದ ನಲವತ್ತ ನಾಲ್ಕು ಸಾವಿರ ಮಂದಿ. ಇಸ್ರಾಯೇಲ, ಯಾಕೋಬ, ಅಬ್ರಹಾಮ, ಅಬ್ರಹಾಮನ ಮಗ ಇಸಾಕ, ಇಸಾಕನ ಮಗ ಯಾಕೋಬ, ಯಾಕೋಬನ ಹನ್ನೆರಡು ಗೋತ್ರಗಳು, ಕುಲಗಳು. ಆ ಹನ್ನೆರಡು ಕುಲಗಳಲ್ಲಿ ಒಂದೊಂದು ಕುಲಗಳಲ್ಲಿ ದೇವರ ಮುದ್ರೆ ಒತ್ತಿಸಿಕೊಂಡವರು ಎಂದು ನೀವು ಡೀಟೇಲ್ ಆಗಿ ಓದಿ. ಯೂದನ ಕುಲ, ರೂಬೇನ್ ಕುಲ, ಅಶೇರ್ ಕುಲ, ಹನ್ನೆರಡು ಸಾವಿರ, ಹನ್ನೆರಡು ಸಾವಿರ, ಹನ್ನೆರಡು ಸಾವಿರ, ಒಟ್ಟು ಹನ್ನೆ ಹನ್ನೆರಡು ಗೋತ್ರಗಳಿಂದ ಒಂದೊಂದು ಕುಲಗಳಲ್ಲಿ ಹನ್ನೆರಡು ಸಾವಿರ ಮಂದಿ. ಸೊ ಒಂದು ಲಕ್ಷದ ನಲವತ್ತ ನಾಲ್ಕು ಸಾವಿರ ಮಂದಿ. ಈ ಈ ಮುದ್ರೆ ಇಲ್ಲಿಗೆ ನಿಂತು ಹೋಗಲಿಲ್ಲ. ಚೆನ್ನಾಗಿ ಕೇಳಿಸ್ಕೋಬೇಕು. ಅಯ್ಯೋ ಹೌದಾ, ಯಾಕೋಬನ ಹನ್ನೆರಡು ಗೋತ್ರಗಳಲ್ಲಿ ಉದಾಹರಣೆಗೆ ಯೂದ ಕುಲದಿಂದ ಬರೀ ಹನ್ನೆರಡು ಸಾವಿರ ಮಂದಿ ಮಾತ್ರನಾ? ಹಾಗಾದ್ರೆ ನಮ್ಮ ಗತಿ ಏನು? ಯಾರು ಕಳವಳಗೊಳ್ಳುವುದು ಬೇಡ, ಚಿಂತಾಕ್ರಾಂತರಾಗುವುದು ಬೇಡ, ಭಯಭ್ರಾಂತರಾಗುವುದು ಬೇಡ. ತದನಂತರದ ಮುಂದಿನ ವಚನ ಹೇಳುತ್ತೆ, ಸ್ವರ್ಗೀಯ ಸೌಭಾಗ್ಯ, ಸಕಲ ಕುಲ ಗೋತ್ರ ಭಾಷೆ ನಾನಾ ವಿಧವಾದ ಜಾತಿ ಜನಾಂಗಗಳಾದ ಎಲ್ಲಾ ಜನರು ಆ ಸ್ವರ್ಗೀಯ ಸೌಭಾಗ್ಯಕ್ಕೆ, ಆಮಂತ್ರಣಕ್ಕೆ ಹಕ್ಕು ಬಾಧ್ಯತೆಯನ್ನ ಪ್ರಭು ಯೇಸುವಿನ ರಕ್ತದಿಂದ ಪಡೆದುಕೊಂಡಿದ್ದಾರೆ. ಆಮೇನ್. ಸೊ ಹನ್ನೆರಡು ಸಾವಿರ ಅಂದ್ರೆ ಅಲ್ಲಿಗೆ ಲಿಮಿಟೇಷನ್ ಅಲ್ಲ, ಅದು ಹನ್ನೆರಡು ಸಾವಿರ ಮಂದಿ. ತದನಂತರ ಅದು ಸರ್ವ ಜಾತಿ ಜನಾಂಗಗಳಿಗೆ ಕೊಡಲಾಗಿದೆ. ಯಾರಿಗೆ? ಯೇಸುವನ್ನ ಸಂತ ತನ್ನ ಸ್ವಂತ ರಕ್ಷಕನನ್ನಾಗಿ ಸ್ವೀಕರಿಸಿಕೊಳ್ಳುವವರಿಗೆ. ಇದಾದ ಬಳಿಕ ನಾನು ಇನ್ನೊಂದು ದಿವ್ಯ ದರ್ಶನವನ್ನು ಕಂಡೆ. ಇದು ಹನ್ನೆರಡು ಸಾವಿರ ಹನ್ನೆರಡು ಸಾವಿರ ಒಂದು ಲಕ್ಷ ನಲವತ್ತು ನಾಲ್ಕು ಸಾವಿರ ಒಂದು ಗುಂಪು. ಇದಾದ ಮೇಲೆ ನಾನು ಇನ್ನೊಂದು ದರ್ಶನವನ್ನು ಕಂಡೆ. ಯಾರಿಂದಲೂ ಎಣಿಸಲಾಗದಷ್ಟು ಒಂದು ದೊಡ್ಡ ಜನಸಮೂಹವು ನೆರೆದಿತ್ತು. ಅವರು ಎಲ್ಲ ದೇಶ, ಭಾಷೆ, ಕುಲ, ಗೋತ್ರಗಳಿಂದ ಬಂದವರಾಗಿದ್ದರು. ಶ್ವೇತಾಂಬರರಾಗಿ ಸಿಂಹಾಸನ ಮತ್ತು ಯಜ್ಞದ ಕುರಿಮರಿಯಾದ ತನ್ನ ಸಾನ್ನಿಧ್ಯದಲ್ಲಿ ನಿಂತಿದ್ದರು. ಕೈಗಳಲ್ಲಿ ಖರ್ಜೂರದ ಗರಿಗಳನ್ನು ಹಿಡಿದಿದ್ದರು. ಅವರು ಗಟ್ಟಿಯಾದ ಧ್ವನಿಯಿಂದ ಸಿಂಹಾಸನ ರೂಢನಾದ ದೇವರಿಂದ ಬಲಿಯರ್ಪಿತವಾದ ಯಜ್ಞದ ಕುರಿಮರಿಯಿಂದ ಲಭಿಸುತ್ತದೆ ನಮಗೆ ಜೀವೋದ್ಧಾರ. ಆಮೇನ್. ಆಕಾಶದ ಕೆಳಗೆ ಭೂಮಿಯ ಮೇಲೆ ಸಕಲ ಮಾನವರ ರಕ್ಷಣೆಗಾಗಿ ಕೊಡಲ್ಪಟ್ಟ ಏಕೈಕ ನಾಮ ಶ್ರೀ ಯೇಸು ನಾಮ. ನನ್ನ ಯೇಸು ನನ್ನ ರಕ್ಷಕ. ಆ ನಾಮವನ್ನ ಯಾರೆಲ್ಲ ಕೂಗಿ ಕರೆಯುತ್ತಾರೋ, ಆ ನಾಮವನ್ನ ಯಾರೆಲ್ಲ ವಿಶ್ವಾಸಿಸುತ್ತಾರೋ ಅವರೆಲ್ಲರೂ ಜೀವೋದ್ಧಾರವನ್ನು, ರಕ್ಷಣೆಯನ್ನ ಹೊಂದಿಕೊಂಡಿದ್ದಾರೆ. ಆಮೇನ್. ಆದ ಕಾರಣ ಧೈರ್ಯದಿಂದಿರಿ. ಅನೇಕರು ಕಳವಳಗೊಳ್ಳುತ್ತಾರೆ ಈ ಚಾಪ್ಟರ್ ಓದುವಾಗ, ಒಂದು ಲಕ್ಷ ನಲವತ್ನಾಲ್ಕು ಸಾವಿರ ಮಂದಿ ಮಾತ್ರನ ಸ್ವರ್ಗಕ್ಕೆ ಹೋಗೋದು, ಅವರ ಮೇಲೆ ಮಾತ್ರ ಮುದ್ರೆ ಒತ್ತಿದೆಯಾ ಅನ್ನುವ ರೀತಿಯಲ್ಲಿ. ಆದರೆ ಇಸ್ರಾಯೇಲರು ಸ್ವಂತ ರಕ್ಷಕನನ್ನ ಸ್ವೀಕರಿಸದೆ ಹೋದ ಕಾರಣ ಆ ಒಂದು ಆಹ್ವಾನ ಅನ್ಯ ಜನರಿಗೂ ಲಭಿಸಿತು. ಇದನ್ನೇ ಪ್ರಭು ಯೇಸು ಮತ್ತಾಯ ಇಪ್ಪತ್ತೆರಡು ವಚನ ಒಂದರಿಂದ ಹದಿನಾಲ್ಕರಲ್ಲಿ ನಾವು ನೋಡುತ್ತೇವೆ. ರಾಜ ತನ್ನ ಮಗನ ವಿವಾಹ ಮಹೋತ್ಸವಕ್ಕೆ ಅನೇಕರಿಗೆ ಆಹ್ವಾನ ಪತ್ರಿಕೆಯನ್ನ ನೀಡಿದ್ದ. ಆದರೆ ಮದುವೆಯ ಸಂದರ್ಭದಲ್ಲಿ ನಮಗೆ ಆ ಕೆಲಸ ಇದೆ, ಈ ಕೆಲಸ ಇದೆ ಎಂದು ಎಲ್ಲರೂ ಬರಲು ಸಾಧ್ಯವಾಗಲಿಲ್ಲ. ಆಗ ರಾಜ ಹೇಳ್ತಾನೆ, ನೀನು ಹೋಗು, ಆದಿ ಬೀದಿಯಲ್ಲಿ ಹೋಗುವ ಎಲ್ಲರನ್ನ ಕರೆ, ಎಲ್ಲರೂ ಬಂದು ನನ್ನ ಮಗನ ವಿವಾಹದ ಆಮಂತ್ರಣವನ್ನ, ಔತಣವನ್ನ ರುಚಿ ನೋಡಲಿ ಎಂಬುದಾಗಿ. Praise the Lord. ಆಗ ಎಲ್ಲರೂ ಬರುತ್ತಾರೆ. ಇದರಿಂದ ನಮಗೇನು ತಿಳಿಯುತ್ತದೆ? ಇಸ್ರಾಯೇಲರ ಹನ್ನೆರಡು ಗೋತ್ರಗಳಿಗೆ ಇಷ್ಟು ಮಂದಿ ಆದರೆ ಅದರಲ್ಲಿಯೂ ಇನ್ನು ಉಳಿದವರು ಇರ್ತಾರಲ್ಲ, ಅವರೂ ಸಹ ರಕ್ಷಕನಾದ ಯೇಸುವನ್ನ ಸ್ವೀಕರಿಸಿಕೊಂಡರೆ ಅವರು ಸಹ ಜೀವೋದ್ಧಾರವನ್ನ, ರಕ್ಷಣೆಯನ್ನ ಹೊಂದಿಕೊಳ್ಳುತ್ತಾರೆ. ಸೊ ಈ ಮುದ್ರೆ ದೇವರ ಮಕ್ಕಳ ಮೇಲೆ ಒತ್ತಲ್ಪಟ್ಟ ಮುದ್ರೆ. ಈ ಮುದ್ರೆಯ ಕುರಿತು ಧ್ಯಾನಿಸುವಾಗ, ಮುದ್ರೆ ಅನ್ನುವಾಗ ನನಗೆ ಎರಡು ಘಟನೆಗಳನ್ನ ದೇವರು ಪ್ರೇರೇಪಣೆ ಮಾಡಿದ್ರು. ಒಂದು ಆದಿಕಾಂಡ ನಾಲ್ಕನೇ ಅಧ್ಯಾಯ ವಚನ ಹದಿನೈದರಲ್ಲಿ ಕಾಯಿನ ತನ್ನ ತಮ್ಮ ಹೇಬೆಲನನ್ನು ಕೊಂದು ದೇವರ ಬಳಿ ಶಾಪಗ್ರಸ್ತನಾದ. ಅಂಥ ಸಮಯದಲ್ಲೂ ಅವನು ಸರ್ವೇಶ್ವರನಲ್ಲಿ ಮೊರೆ ಇಡುತ್ತಾನೆ, ಈ ಒಂದು ಶಾಪವ ಶಾಪ ನನಗೆ ಸಹಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಎಂಬುದಾಗಿ. ಆಗ ದೇವರು ಮಾಡುವಂತ ಒಂದು ಅದ್ಭುತ ಕಾರ್ಯ. ಇದರಿಂದ ಏನು ಗೊತ್ತಾಗುತ್ತದೆ? ಎಂಥ ಕಠಿಣ ಪಾಪಿಗಳಾಗಿದ್ದರೂ ಸಹ ಯೇಸುವಿನ ಬಳಿ ಬಂದು ಪಾಪಗಳನ್ನ ಒಪ್ಪಿ ಅರಿಕೆ ಮಾಡಿ ಪಶ್ಚಾತ್ತಾಪ ಪಟ್ಟರೆ ದೇವರ ಕರುಣೆಗೆ ಪಾತ್ರರಾಗಿ ಜೀವೋದ್ಧಾರವನ್ನ ಹೊಂದಿಕೊಳ್ಳುತ್ತಾರೆ. ಎಫೆಸ ಎರಡು ವಚನ ಎಂಟು ಒಂಬತ್ತರಲ್ಲಿ ಜೀವೋದ್ಧಾರ ರಕ್ಷಣೆ ಎನ್ನುವುದು ನಮ್ಮ ಸ್ವಂತ ಸತ್ಕಾರ್ಯದಿಂದಲ್ಲ, ಬದಲಿಗೆ ವಿಶ್ವಾಸದಿಂದಲೇ, ದೇವರ ಅನುಗ್ರಹದಿಂದಲೇ ಯೇಸು ಕ್ರಿಸ್ತರನ್ನ ವಿಶ್ವಾಸ ಮಾಡುವುದರ ಮೂಲಕ ನಮಗೆ ದೊರಕುವಂತ ವಿಶೇಷ ಕೃಪೆ, ಕೃಪೆ, ಕೃಪೆಯಾಗಿದೆ. ಆದಿಕಾಂಡ ನಾಲ್ಕು ಹದಿನೈದು. ಅದಕ್ಕೆ ಸರ್ವೇಶ್ವರ, ಇಲ್ಲ, ಕಾಯಿನನ ಪ್ರಾಣವನ್ನು ತೆಗೆದವನಿಗೆ ಏಳ್ಮಡಿ ದಂಡನೆಯಾಗುವುದು ಎಂದು ಹೇಳಿ ಅವನನ್ನು ಕಂಡವರು ಕೊಲ್ಲದಂತೆ ಅವನ ಮೇಲೆ ಒಂದು ಗುರುತನ್ನು ಇಟ್ಟರು. Praise the Lord. ಕಾಯಿನನ ಮೇಲೆ ದೇವರು ಹಾಕಿದಂತ ಗುರುತು ಬಹುಶಃ ಶಿಲುಬೆಯ ಗುರುತಾಗಿರಬೇಕು. ಆ ಶಿಲುಬೆಯ ಗುರುತು ಹಣೆಯ ಮೇಲೆ ಹಾಕಿದ ಕಾರಣ ಅವನನ್ನ ಯಾರು ಕೊಲ್ಲಬಾರದು, ಯಾರಾದರೂ ಅವನನ್ನ ಕೊಂದರೆ ಅವನಿಗೆ ಏಳ್ಮಡಿ ದಂಡನೆಯಾಗುವುದು ಎಂದು ಕಾಯಿನನನ್ನ ದೇವರು ಸಂರಕ್ಷಣೆ ಮಾಡಿದ್ದನ್ನು ನಾವು ನೋಡುತ್ತೇವೆ. ಅದೇ ರೀತಿ ಮತ್ತೊಂದು ಕಡೆ ಮುದ್ರೆ ಒತ್ತಿಸಿಕೊಳ್ಳುವ ಘಟನೆಯನ್ನ ನಾವು ನೋಡುತ್ತೇವೆ. ಎಜೆಕಿಯೇಲ್ ಪ್ರವಾದಿ ಗ್ರಂಥ ಒಂಬತ್ತನೇ ಅಧ್ಯಾಯ ವಚನ ಮೂರರಲ್ಲಿ, ಇಷ್ಟರಲ್ಲಿ ಇಸ್ರಾಯೇಲಿನ ದೇವರ ತೇಜಸ್ಸು ತನ್ನ ವಾಹನವಾದ ಕೆರುಬಿಯನ್ನು ಬಿಟ್ಟು ಮೇಲಕ್ಕೇರಿ ಆಲಯದ ಹೊಸ್ತಲಿನ ಮೇಲ್ಗಡೆ ನಿಂತಿತ್ತು. ಆಗ ನಾರಿನ ಬಟ್ಟೆಯನ್ನು ಹೊದ್ದುಕೊಂಡು ಲೇಖಕನ ಮಸಿಕೊಂಬನ್ನು ನಡುವಿಗೆ ಕಟ್ಟಿಕೊಂಡಿದ್ದ ಪುರುಷನನ್ನು ಸರ್ವೇಶ್ವರ ಕೂಗಿ ಅವನಿಗೆ ಹೀಗೆಂದು ಹೇಳಿದ್ದರು, ನೀನು ಜೆರುಸಲೇಂ ಪಟ್ಟಣದಲ್ಲೆಲ್ಲ ತಿರುಗಾಡಿ ಅದರೊಳಗೆ ನಡೆಯುವ ಸಮಸ್ತ ಅಸಹ್ಯ ಕಾರ್ಯಗಳಿಗೆ ನರಳ್ ನರಳಿ ಗೋಳಾಡುತ್ತಿರುವ ಜನರ ಹಣೆಯ ಮೇಲೆ ಗುರುತು ಮಾಡು ಎಂಬುದಾಗಿ. Praise the Lord. ಪ್ರಪಂಚದಲ್ಲಿ ನಡೆಯುತ್ತಿರುವ ಅಸಹ್ಯ ಕಾರ್ಯಗಳು, ಆತ್ಮಗಳು ನಾಶವಾಗಿ ಹೋಗುತ್ತಿದೆ, ಆತ್ಮಗಳು ಆ ಕತ್ತಲೆಯ ಸಾಮ್ರಾಜ್ಯದಲ್ಲಿ ತುಂಬಿದೆ. ದೇವಾ, ಇವರನ್ನು ರಕ್ಷಣೆ ಮಾಡು, ಕರುಣೆ ತೋರು ಎಂದು ದೈವಿಕ ಕರುಣೆಗಾಗಿ, ಆ ಜನರ ರಕ್ಷಣೆಗಾಗಿ ಯಾರೆಲ್ಲ ಗೋಳಾಡುತ್ತಾರೋ, ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥನೆ ಮಾಡುತ್ತಾರೋ ಆ ಜನರ ಮೇಲೆ ಒಂದು ಗುರುತನ್ನು ಹಾಕು. ಆ ಐದನೇ ವಚನ, ಮಿಕ್ಕವರಿಗೆ ನೀವು ಪಟ್ಟಣದಲ್ಲೆಲ್ಲ ಇವನ ಹಿಂದೆ ಸಂಚರಿಸುತ್ತಾ ಹತಿಸಿರಿ, ಯಾರನ್ನು ಕಟಾಕ್ಷಿಸದಿರಿ, ಉಳಿಸದಿರಿ, ವೃದ್ಧ, ಯುವಕ, ಯುವತಿ, ಮಹಿಳೆ, ಬಾಲಕ ಎನ್ನದೆ ಸಕಲರನ್ನು ಸಂಹಾರ ಮಾಡಿಬಿಡಿ. ಆದರೆ ಆದರೆ ಆ ಗುರುತುಳ್ಳವರಲ್ಲಿ ಯಾರನ್ನು ಮುಟ್ಟಬೇಡಿ. ಆ ಗುರುತು ಹಾಕಿಸಿಕೊಂಡವರಲ್ಲಿ ಯಾರನ್ನು ಮುಟ್ಟಬೇಡಿ ಎಂಬುದಾಗಿ. ಅದಕ್ಕಾಗಿ ನಮಗೊಂದು ಮುದ್ರೆ ಹಾಕಲಾಗಿದೆ, ಅದು ಪವಿತ್ರಾತ್ಮರ ಮುದ್ರೆ, ಅದು ವಿಮೋಚನೆಯ ಮುದ್ರೆ. ಸ್ನಾನ ದೀಕ್ಷೆ ಸಂಸ್ಕಾರದ ಮೂಲಕ ಪವಿತ್ರಾತ್ಮರು ನಮ್ಮೊಳಗೆ ವಾಸ ಮಾಡುವ ಕಾರಣ ಪವಿತ್ರಾತ್ಮರು ನಾವು ದೇವರಿಗೆ ಸೇರಿದವರು ಎಂದು ತೋರಿಸುವ ಅಭಿಷೇಕದ ಮುದ್ರೆ, ರಕ್ಷಣೆಯ ಮುದ್ರೆ, ವಿಮೋಚನೆಯ ಮುದ್ರೆ ಪರಿಶುದ್ಧಾತ್ಮರಾಗಿದ್ದಾರೆ. ಧೈರ್ಯದಿಂದಿರಿ. Praise the Lord. ಪವಿತ್ರಾತ್ಮರ ಮುದ್ರೆ ಒತ್ತಿಸಿಕೊಂಡಿರುವ ನಮ್ಮೆಲ್ಲರಿಗೂ ಸ್ವರ್ಗ ಸಾಮ್ರಾಜ್ಯ ನಿಶ್ಚಯ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರ ಕುಟುಂಬಗಳು ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸುತ್ತೇನೆ. ಎಫೆಸದವರಿಗೆ ಬರೆದ ಪತ್ರ ನಾಲ್ಕನೇ ಅಧ್ಯಾಯ ವಚನ ಮೂವತ್ತರಲ್ಲಿ, ನಿಮ್ಮೊಳಗಿರುವ ಪವಿತ್ರಾತ್ಮರನ್ನ ದುಃಖಿಸಬೇಡಿ, ನೋಯಿಸಬೇಡಿ, ವಿಮೋಚನೆಯ ದಿನದಂದು ನೀವು ದೇವರಿಗೆ ಸೇರಿದವರು ಎಂದು ನಿಮ್ಮನ್ನು ಗುರುತಿಸಲು ನಿಮ್ಮ ಮೇಲೆ ಒತ್ತಲಾಗಿರುವ ಮುದ್ರೆ ಆ ಪರಿಶುದ್ಧಾತ್ಮರೇ ಆಗಿದ್ದಾರೆ. ಎಫೆಸ ಒಂದು ಹದಿಮೂರು ಹದಿನಾಲ್ಕರಂತೆ ಸತ್ಯ ವಾಕ್ಯವನ್ನ ಕೇಳಿ ಪ್ರಭು ಯೇಸುವಿನಲ್ಲಿ ನೀವು ವಿಶ್ವಾಸವಿಟ್ಟ ಕಾರಣ ನೀವು ಪರಿಶುದ್ಧಾತ್ಮರಿಂದ ಮುದ್ರೆ ಒತ್ತಿಸಲ್ಪಟ್ಟಿದ್ದೀರಿ. ಆ ಪರಿಶುದ್ಧಾತ್ಮರು ನಿಮ್ಮೊಳಗೂ ನಿಮ್ಮೊಡನೆಯೂ ವಾಸ ಮಾಡುವವರಾಗಿದ್ದಾರೆ. ಪ್ರಭು ಯೇಸುವಿನ ಬರುವಿಕೆಯ ಸಮಯದಲ್ಲಿ ಯೇಸುವಿನಲ್ಲಿರುವಂಥ ಪರಿಶುದ್ಧಾತ್ಮರು, ನಮ್ಮೊಳಗಿರುವ ಪರಿಶುದ್ಧಾತ್ಮರು ನಮ್ಮನ್ನ ಯೇಸುವಿನಂತೆ ರೂಪಾಂತರಗೊಳಿಸಿ ಸ್ವರ್ಗೀಯ ಸ್ವಾಸ್ಥ್ಯಕ್ಕೆ ನಮ್ಮನ್ನ ಹಕ್ಕು ಬಾಧ್ಯತೆ ಉಳ್ಳವರನ್ನಾಗಿ ಮಾಡುವವರಾಗಿದ್ದಾರೆ. ಕ್ಷಣ ಮಾತ್ರದಲ್ಲಿ ಕಣ್ರೆಪ್ಪೆ ಮಿಟುಕಿಸುವಷ್ಟರಲ್ಲಿ ನಮ್ಮನ್ನು ಮಾರ್ಪಡಿಸುವವರು ಆ ಪವಿತ್ರಾತ್ಮರ ಮುದ್ರೆಯೇ ಆಗಿದೆ. ಹೇಗೆ ರಹಾಬಳು ಮತ್ತು ಅವನ ಸಂತ ಆಕೆಯ ಸಂತತಿಯನ್ನ ದೇವರು ಸಂರಕ್ಷಣೆ ಮಾಡಿದ ರೀತಿಯಲ್ಲಿ, ಲೋಟ ಮತ್ತು ಅವನ ಮಕ್ಕಳನ್ನ ದೇವರಾತ್ಮ ಸಂರಕ್ಷಣೆ ಮಾಡಿದ ರೀತಿಯಲ್ಲಿ, ಆ ಇಂದಿಗೂ ಸಹ ಲೋಕದಲ್ಲಿ ಏನೇ ಕಷ್ಟ ಸಂಕಟಗಳು ಸಂಭವಿಸಿದರು ಕೇಡಿನ ಸಮಯದಲ್ಲಿ ನಮ್ಮನ್ನು ಸುರಕ್ಷಿತವಾಗಿ ಕಾಯ್ದು ಕಾಪಾಡುವ ನನ್ನ ಯೇಸು ನನ್ನ ರಕ್ಷಕ, ಆ ದೈವೀಕ ಸಂರಕ್ಷಣೆ ನಮ್ಮ ಮೇಲೂ ನಮ್ಮ ಕುಟುಂಬದ ಮೇಲೂ ನಮ್ಮ ಸಂತತಿ ಸಂತಾನದ ಮೇಲೂ ಅಭಿಷೇಕವಾಗಿ ಸುರಿಸಲ್ಪಡಲಿ. ಪವಿತ್ರಾತ್ಮರ ಮುದ್ರೆಯನ್ನು ಒತ್ತಿಸಿಕೊಂಡ ನಾವು ಸಕಲ ವಿಧವಾದ ದುರ್ಮಾರ್ಗಗಳಿಂದ ದೂರವಿದ್ದು ನಮ್ಮನ್ನೇ ನಾವು ಪ್ರತ್ಯೇಕಿಸಿ ಯೇಸುವಿಗೆ ನೈಜ ಸಾಕ್ಷಿಗಳಾಗಿ ಜೀವಿಸುವಂತೆ ಪರಿಶುದ್ಧಾತ್ಮರು ನಮ್ಮಲ್ಲಿ ಜೀವ ಜೀವಾಳ ಮಾರ್ಗದರ್ಶಕರಾಗಿದ್ದು ನಮ್ಮ ಜೀವಿತವನ್ನ ಆಳ್ವಿಕೆ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you. ಈ ವಿಡಿಯೋ ಲಿಂಕನ್ನು ಪರರಿಗೆ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ರೆಂಡ್ಸ್ಗೆ. ಎಷ್ಟೋ ಜನರು ದೇವರ ವಾಕ್ಯವನ್ನ ವಿಶೇಷವಾಗಿ ಕನ್ನಡದಲ್ಲಿ ಕೇಳಲು ಹಾತೊರೆಯುತ್ತಿದ್ದಾರೆ. ಅವರಿಗೆ ವಿಡಿಯೋ ಲಿಂಕನ್ನು ಶೇರ್ ಮಾಡಿ, ಅದರ ಆಶೀರ್ವಾದವನ್ನು ನೀವು ಹೊಂದಿಕೊಳ್ಳಿ. Thank you.